ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜುಲೈ ತಿಂಗಳ ಮೀನರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ಮೀನರಾಶಿಗೆ ಜುಲೈ ತಿಂಗಳು 7 ಬೀಳುಗಳ ಒಂದು ಸೂಚನೆ ಇರುತ್ತೆ. ಇಲ್ಲಿ ಪ್ರಮುಖವಾದ ಗ್ರಹಗಳಾದ ಗುರುಬಲದ ಕೊರತೆ ನಿಮಗೆ ಇದ್ದೇ ಇರುವಂಥದ್ದು, ಜೊತೆಗೆ ಶುಕ್ರನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ತೃಪ್ತಿಕರವಾಗಿದೆ. ಇನ್ನು ಈ ತಿಂಗಳಲ್ಲಿ ಆಗುವಂಥ ಗ್ರಹಗಳ ಪರಿವರ್ತನೆಯಲ್ಲಿ ವಿಶೇಷವಾಗಿ ಮಂಗಳನ ಪರಿವರ್ತನೆ ಆಗುತ್ತೆ 12ನೇ ತಾರೀಕಿಗೆ. ಹಾಗೆ 12ರಿಂದ ನಿಮಗೆ ಅಪರೂಪಕ್ಕೆ ಸಿಗುವಂಥ ಮಂಗಳನ ವಿಶೇಷವಾದ ಕೃಪೆ ಸಿಗಲಿದೆ. ಅಲ್ಲಿ ವರ್ಷದಲ್ಲಿ ಕೇವಲ 3 ಅಥವಾ 4 ಬಾರಿ ಸಿಗುತ್ತೆ ಒಂದು ರಾಶಿಗೆ ಮಂಗಳನ ಅನುಗ್ರಹ. ಹಾಗಾಗಿ ಈ ವರ್ಷದಲ್ಲಿ ನಿಮಗೆ ಆಗಲೇ ಬರುವಂಥ ಮಂಗಳನ ವಿಶೇಷವಾದ ಮೊದಲ ಅನುಗ್ರಹ, ವಿಶೇಷವಾಗಿ ಬರುವಂಥ ತೃತೀಯ ಸ್ಥಾನದ ಮಂಗಳನು ನಿಮಗೆ ಅಲ್ಲಿ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡಲಿಕ್ಕೆ ಸಿದ್ಧನಾಗಿದ್ದಾನೆ. 12ನೇ ತಾರೀಕಿನಿಂದ ಮಂಗಳನ ಅನುಗ್ರಹ ಬರುವಂಥದ್ದು. ಅದೇ ರೀತಿ ಇನ್ನು ವಿಶೇಷವಾಗಿ ಶುಭಫಲ ಕೊಡುವಂಥ ಗ್ರಹಗಳಲ್ಲಿ ಬುಧನ ಅನುಗ್ರಹ ಅಂತ ಹೇಳ್ತೀವಿ. ಆ ಬುಧ ಅನುಗ್ರಹ ನಿಮಗೆ ತಿಂಗಳ 19ರಿಂದ ಬರಲಿದೆ. ಹಾಗಾಗಿ ಆರಂಭದಲ್ಲಿ ಸ್ವಲ್ಪ ಹಿನ್ನಡೆ, ಆರಂಭದಲ್ಲಿ ಸ್ವಲ್ಪ ಏರುಪೇರುಗಳು, ಏಳು ಬೀಳುಗಳು ಇದ್ದರೂ ನಿಮಗೆ ಬರ್ತಾ ಬರ್ತಾ ತಿಂಗಳ 2ನೇ ವಾರದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ, ತಿಂಗಳ 3ನೇ ವಾರದಲ್ಲಿ ಇನ್ನಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗಾಗಿ ಆಶಾವಾದಿಗಳಿಗಿರಬೇಕಾಗತ್ತೆ. ಇನ್ನು ಶನಿ ಮಹಾತ್ಮರ ವಿಚಾರ ಆಗಲೇ ನಿಮಗೆ ಗೊತ್ತಿರುವಂತೆ ಶನಿ ಮಹಾರಾಜರು ಜೂನ್ 29ರಿಂದ ವಕ್ರಗತಿಗೆ ಹೋಗಿದ್ದಾರೆ. ಆ ವಕ್ರಗತಿಯ ಒಂದು ವಿಶೇಷ ವಿಡಿಯೋನ ಮಾಡಿದ ಗಮನಿಸಿಕೊಳ್ಳಿ. ಆ ವಕ್ರಗತಿ ಇರುವ ಕಾರಣ ಶನಿ ಮಹಾತ್ಮರ ಒಂದು ಸಾಡೆ ಸಾತಿಯ ಒಂದು ಪ್ರಭಾವ ಈಗ ಸ್ವಲ್ಪ ಕಡಿಮೆ ಆಗಿರುತ್ತೆ. ಅಂದರೆ ಆಗ 100%ಗೆ 100ಕ್ಕೆ 100 ಇದ್ದರೆ ಈಗ 100ಕ್ಕೆ ಒಂದು 50, 40, 30 ಇಂಥ ಒಂದು ಪರ್ಸೆಂಟಿಗೆ ಸ್ವಲ್ಪ ಇಳಿಕೆ ಆಗುತ್ತೆ. ಹಾಗಾದ್ರೆ ಅವರು ಹಿಮ್ಮುಖವಾಗಿ ಚಲನೆಗೆ ಬರ್ತಾ ಇರೋದು. ಹಾಗೆಂದು ಸಾಡೆ ಸಾತಿ ನಮ್ಮಿಂದ ಹೋಗಿದೆ ಅಥವಾ ಸಾಡೆ ಸಾತಿ ನಾವು ಪೂರ್ಣ ಮುಕ್ತರಾಗಿದೆ ಅಂತೂ ಯಾರು ಭಾವನೆ ಮಾಡಬೇಡಿ. ಸಾಡೆ ಸಾತಿಯ ಆ ನೇರ ಪರಿಣಾಮ ಕಡಿಮೆ ಆಗಿದೆ ಹೊರತು ಅದರ ಒಂದು ಸೈಡ್ ಎಫೆಕ್ಟ್, ಅಡ್ಡ ಪರಿಣಾಮ, ಜೊತೆಗೆ ದೀರ್ಘಕಾಲೀನ ಪರಿಣಾಮ ಅಥವಾ ಲಾಂಗ್ ಟರ್ಮ್ ಇಫೆಕ್ಟ್ ಅಂತ ಹೇಳ್ತೀವಿ ಅಥವಾ ಸೈಡ್ ಎಫೆಕ್ಟ್ ಅಂತ ಹೇಳ್ತೀವಿ, ಅವೆಲ್ಲ ಈಗ ಇದ್ದೇ ಇರುತ್ತೆ. ಹಾಗಾಗಿ ಆ ಒಂದು ಲೆಕ್ಕದಲ್ಲಿ ಗಮನಿಸಿದಾಗ ಈ ತಿಂಗಳಲ್ಲಿ 2 ಗ್ರಹಗಳ ಒಂದು ವಿಶೇಷ ಸ್ಪೆಷಲ್ ಆದ ಒಂದು ಅನುಗ್ರಹ ನಿಮಗೆ ಸಿಗಲಿದೆ, ಮಂಗಳ ಮತ್ತು ಬುಧರ ಅನುಗ್ರಹ. ಅದರ ಜೊತೆಗೆ ಎಲ್ಲವನ್ನು ನಮಗೆ ನಿಯಂತ್ರಿಸುವಂಥ ಗ್ರಹ ಶುಕ್ರ ಗ್ರಹ, ಅಂದರೆ ಹಣಕಾಸು ವಿಚಾರ ಅಂತ ಹೇಳ್ತೀವಿ. ಹಣಕಾಸು ವಿಚಾರ ಹೇಗಿರುತ್ತೆ ಅಂಥೇಳಿ ಅಂದರೆ ಈಗ ಜಗತ್ತು ನಡೆಯುವುದೇ ಎಲ್ಲ ಹಣದಿಂದಲೇ ಅಂತ ಆ ಥರ ಒಂದು ನಾವು ಒಂದು ಜೀವನದಲ್ಲಿ ಇದ್ದೇವೆ. ಹಾಗಾಗಿ ಹಣಕಾಸಿನ ವಿಚಾರ ಸ್ವಲ್ಪ ತೃಪ್ತಿಕರವಾಗಿದೆ. ಅಲ್ಲಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ನಿರಂತರವಾಗಿ ಅಲ್ಲಿ ಶುಕ್ರನು 4 ಮತ್ತು 5ರ ಸ್ಥಾನದಲ್ಲಿ ನಿಮ್ಮ ರಾಶಿಯಿಂದ ಮಿಥುನ ಮತ್ತು ಅಲ್ಲಿ ಕಟಕದಲ್ಲಿ ಇರುವಂತಹ ಶುಕ್ರನಿಂದಾಗಿ ನಿಮಗೆ ನಿರಂತರವಾಗಿ ಹಣಕ್ಕೇನು ಕೊರತೆ ಇರುವುದಿಲ್ಲ. ಬರಬೇಕಾದ ಹಣ ಬರುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಲಾಭಗಳು ಬರುವಂಥದ್ದು, ವಿದ್ಯಾರ್ಥಿಗಳಿಗೆ, ಕೃಷಿಕರಿಗೆ, ಉದ್ಯೋಗಿಗಳಿಗೆ, ಉದ್ಯಮಿಗಳಿಗೆ ಯಾರಿಗೂ ಹಣದ ಕೊರತೆ ಅಂತೂ ಆಗೋದಿಲ್ಲ. ಹಣದ ಒಂದು ನಿಮಗೆ ನಿಮ್ಮ ನಿಮ್ಮ ಒಂದು ಏನು ಸಂಪಾದನೆ ಇದೆ ಅದಕ್ಕೇನು ಚ್ಯುತಿ ಬರೋದಿಲ್ಲ. ಜೊತೆಗೆ ಇನ್ನು ಕೆಲವರಿಗೆ ಆಕಸ್ಮಿಕ ಧನಲಾಭ ಬರ್ಬೋದು, ಅಥವಾ ಅನಿರೀಕ್ಷಿತ ಧನಾಗಮ ಆಗ್ಬೋದು, ಅಥವಾ ಬಹಳ ಕಾಲದಿಂದ ನೀವು ವೆಯ್ಟ್ ಮಾಡ್ತಾ ಕಾಯ್ತಾ ಇದ್ದ ಯಾವುದೇ ಒಂದು ಆಸ್ತಿ ಮೂಲಕನೋ, ಸ್ವತ್ತಿನ ಮೂಲಕನೋ, ಭೂಮಿ ಮೂಲಕನೋ, ಮನೆ ಮಾರಾಟ ಮೂಲಕನೋ, ಅಥವಾ ವಾಹನ ಮಾರಾಟ ಮೂಲಕನೋ ಯಾವುದೋ ಒಂದು ಕಾಯ್ತಾ ಇದ್ದೀರಿ ನೀವು ಅದನ್ನು ಮಾರಾಟ ಮಾಡಲಿಕ್ಕೆ, ಅಥವಾ ಅದರ ಮೂಲಕ ಬರಬೇಕಾದ ಹಣ ಅಂತೇಳಿ, ಆ ಹಣ ಈ ತಿಂಗಳಲ್ಲಿ ಮೀನರಾಶಿಗೆ ಬರಲಿದೆ. ಅದನ್ನು ಗಮನಿಸಿಕೊಳ್ಳಿ. ಯಾರ್ಯಾರು ತುಂಬ ಒಂದು ಕಾತುರರಾಗಿರ್ತೀರ, ಆ ಸಾಡೆ ಸಾತಿಯ ಪ್ರಭಾವ ತುಂಬ ತೀವ್ರತೆ ಇದ್ದಾಗ, ಅಂದರೆ ಎಲ್ಲ ಸ್ಲೋ ಆಗಿಬಿಟ್ಟಿತ್ತು ಒಂದು 6-7 ತಿಂಗಳಿಂದ ಕೆಲವರಿಗೆ ಯಾರಿಗೆ ತುಂಬ ಎಲ್ಲ ಸ್ಲೋನೆಸ್ ಆಗಿತ್ತು ಅಂಥವರಿಗೆ ಈಗ ಎಲ್ಲ ಕೆಲವೊಂದು ವಿಚಾರ ಸ್ಪೀಡ್ ಆಗ್ಬೋದು, ಅಥವಾ ಆಗದೇ ಇದ್ದ ಕೆಲಸ ಈಗ ಆಗುವಂತಹ ಸಾಧ್ಯತೆ ಮೀನರಾಶಿಯವರಿಗೆ ಬರುತ್ತೆ. ಹಾಗಾಗಿ ಈ ತಿಂಗಳು ಒಂದು ಮಟ್ಟಿಗೆ ಆಶಾದಾಯಕನಿದೆ. ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ನಿಧಾನಗತಿ ಆದರೂ ಸ್ಪೀಡ್ ಖಂಡಿತ ಪಿಕಪ್ ಆಗುತ್ತೆ. ಆದರೂ ತಿಂಗಳ ಅಂತ್ಯ ಬಂದಾಗ ನಿಮ್ಗೆ ಬಹಳಷ್ಟು ಉತ್ತಮ ಫಲ ಇರುತ್ತೆ. ಹಾಗಾಗಿ ಮೊದಲ 2 ವಾರಗಳು ಸ್ವಲ್ಪ ಸ್ಲೋನೆಸ್ ಇದ್ದರೂ ಎರಡನೇ ವಾರ, ಮೂರನೇ ವಾರ, ಕೊನೆ ವಾರದಲ್ಲಿ ನಿಮಗೆ ವಿಶೇಷವಾಗಿ ಲಾಭ ಆದಾಯಗಳು ಹೆಚ್ಚಳಾಗುತ್ತೆ, ಮನಸ್ಸಿಗೆ ಸಮಾಧಾನ ಆಗಲಿದೆ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಜೊತೆಗೆ ಹಿಂದೆ ಹಳಸಿದ ಯಾವುದೇ ಬಾಂಧವ್ಯಗಳು ಈಗ ಮತ್ತೆ ಅದು ಬೆಸುಗೆಯಾಗಿ ಸರಿಯಾಗುವಂಥದ್ದು. ಗಂಡ ಹೆಂಡತಿಯ ಮಧ್ಯನೋ, ಬಂಧುಗಳ ಮಧ್ಯನೋ, ಅಣ್ಣ ತಮ್ಮ ಮಧ್ಯನೋ, ಅಕ್ಕ ತಂಗಿ ಮಧ್ಯನೋ, ಅಥವಾ ಇನ್ನು ತಂದೆ ಅಥವಾ ಮಕ್ಕಳ ಮಧ್ಯನೋ, ತಂದೆ ಮತ್ತು ಮಕ್ಕಳ ಬಾಂಧವ್ಯನೋ ಇರ್ಬೋದು. ಇಂತಹ ಬಾಂಧವ್ಯಗಳು ಈಗ ವೃದ್ಧಿ ಆಗ್ತವೆ. ಅಥವಾ ಹಿಂದೆ ಆಗಿದ್ದ ನಿಮ್ಮ ಮನಸ್ತಾಪಗಳು ಈಗ ಅದು ನಿವಾರಣೆಯಾಗಿ ನಿಮ್ಮಲ್ಲಿ ರಾಜಿ ಆಗುತ್ತೆ, ಅಥವಾ ನೀವೆಲ್ಲ ಚೆನ್ನಾಗಿ ಒಟ್ಟಿಗೆ ಇರುವಂಥ ಒಂದು ಅವಕಾಶಗಳು ಬರುತ್ತವೆ. ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ ಈ ತಿಂಗಳಲ್ಲಿ ಬರಲಿವೆ. ಇನ್ನು ಕೆಲವರಿಗೆ ಈ ಯಾತ್ರಾ ಸ್ಥಳಗಳಿಗೆ ಯಾತ್ರೆ ಮಾಡುವಂಥದ್ದು, ಪ್ರವಾಸಿ ಸ್ಥಳಗಳ ಸಂದರ್ಶನ ಮಾಡುವಂಥದ್ದು. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರಿದ್ದರೆ ವಿದ್ಯಾರ್ಥಿಗಳಿಗೆ ಈ ಒಂದು ಆಕಸ್ಮಿಕವಾಗಿ ಕೆಲವೊಂದು ಸೀಟುಗಳು ಸಿಗುವಂಥದ್ದು, ಆಕಸ್ಮಿಕ ಒಂದು ನಿಮಗೆ ಜಾಬ್ನ ಆಫರ್ ಲೆಟರ್ಗಳು ಬರ್ಬೋದು. ವಿಶೇಷವಾಗಿ ತಿಂಗಳ ಎರಡನೇ ವಾರದ ಬಳಿಕ. ಮೊದಲ ವಾರದಲ್ಲಿ ಅಷ್ಟೊಂದು ನಿಮಗೆ ಲಕ್ ಅಂತ ಬರ್ತಾಯಿಲ್ಲ, ಎರಡನೇ ವಾರ ಮೂರನೇ ವಾರದಲ್ಲಿ ತುಂಬ ಲಕ್ ಅದೃಷ್ಟ ಚೆನ್ನಾಗಿದೆ. ಆವಾಗ ಎಲ್ಲ ವಿಶೇಷವಾಗಿ ಪ್ರಯತ್ನ ಮಾಡಿ. ಇನ್ನು ಯಾರು ಭೂಮಿ ವ್ಯವಹಾರ ಮಾಡೋರು, ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡೋರು ಅಂಥವ್ರಿಗೆ ಸಹ ಈ ತಿಂಗಳಲ್ಲಿ ವಿಶೇಷವಾಗಿ 12ರ ಬಳಿಕ ಅಂಥ ಒಂದು ಅದೃಷ್ಟ ಒಲಿದು ಬರಲಿದೆ. ಮನೆ ಕೊಳ್ಳೋದು, ಮಾರಾಟ ಮಾಡೋದು, ಅಥವಾ ಅದರಲ್ಲಿ ಕಮಿಷನ್ಗಳನ್ನು ಪಡೆಯುವಂಥದ್ದು ಇರ್ಬೋದು, ಅಥವಾ ಕನ್ಸ್ಟ್ರಕ್ಷನ್ಗಳನ್ನು ಮಾಡಿ ಮಾರುವಂಥದ್ದು ಮಾಡೋದು. ಹಿಂದೆ ಎಲ್ಲ ಬ್ಲಾಕ್ ಆಗಿದ್ದ ಹಣ ಎಲ್ಲ ಈಗ ಅದು ಆ ಬ್ಲಾಕ್ ಆಗಿದ್ದೆಲ್ಲ ನಿವಾರಣೆಗೆ ನಿಮ್ಮ ಬಿಸ್ನೆಸ್ಗಳು ಈಗ ಯಥಾಶಕ್ತಿ ಆಗುತ್ತೆ. ಉದ್ಯೋಗಕ್ಕೆ ಬಹಳ ಪ್ರಯತ್ನಪಟ್ಟು ಉದ್ಯೋಗ ಸಿಗದೆ ಇದ್ದಂಥವ್ರು, ಜಾಬಿಗೆ ಆಫರ್ ಲೆಟರ್ ಬರದೇ ಇದ್ದವರಿಗೆ ಈ ತಿಂಗಳಲ್ಲಿ ಮತ್ತೆ ಮರಳಿ ಪ್ರಯತ್ನ ಮಾಡು ಅನ್ನೋದಿರಬೇಕು. ಆ ಪ್ರಯತ್ನ ಮಾಡಿದರೆ ಈಗಿನ ಪ್ರಯತ್ನಕ್ಕೆ ಆಫರ್ ಲೆಟರ್ಗಳು ಬರ್ಬೋದು. ಅದು ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಇರ್ಬೋದು, ಅಥವಾ ಕಂಪ್ಯೂಟರು, ಹಾರ್ಡ್ವೇರು, ಸಾಫ್ಟ್ವೇರು, ಅಥವಾ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣ, ಅಥವಾ TV, cinema ಮಾಧ್ಯಮ, ಕೃಷಿ ಚಟುವಟಿಕೆ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ, ಈ ರೀತಿ ಯಾವುದೇ ಇಂಡಸ್ಟ್ರಿ ಕೈಗಾರಿಕೆಯಲ್ಲಿ ನೀವೀಗ ಅಪ್ಲೈ ಮಾಡಿದರೆ ಅಥವಾ ಟ್ರೈ ಮಾಡಿದರೆ ನಿಮ್ಮ ನಿಮ್ಮ ಯೋಗ್ಯತೆಗೆ, ಅಂದರೆ ನಿಮ್ಮ ನಿಮ್ಮ ಕ್ವಾಲಿಫಿಕೇಷನ್ಗೆ ಅನುಗುಣವಾದ ಕೆಲಸ ಕಾರ್ಯಗಳು ಮಂಗಳನ ಮತ್ತು ಬುಧನ ಅನುಗ್ರಹದಿಂದ ಈ ಬಾರಿ ಸಿಗಲಿವೆ. ಯಾಕಂದರೆ ನಿಮಗೆ ಗುರುಬಲದ ಕೊರತೆ ಇದ್ದರೂ ಅಲ್ಲಿ ಬೇರೆ ಯಾವ ಗ್ರಹಗಳು ಸಹಾಯ ಮಾಡ್ತಾರೆ ನೋಡಬೇಕು. ನಮಗೀಗ ಒಬ್ಬ ವ್ಯಕ್ತಿಯಿಂದ ಸಹಾಯ ಆಗಲ್ಲ ಅಂತ ನಾವು ಸುಮ್ಮನೆ ಇರೋದಿಲ್ಲ, ಅಲ್ಲಿ ಇನ್ನೊಬ್ಬ ವ್ಯಕ್ತಿ ನಮಗೆ ಆಗೇ ಆಗುತ್ತೆ, ಇನ್ನೊಬ್ಬರು ಬೇರೆ ಮೂಲಗಳು ಇರ್ತವೆ. ಹಾಗೆ ಆ ಮೂಲವನ್ನು ನಾವು ಚೇಂಜ್ ಮಾಡಿದಾಗ ನಿಮಗೆ ಈಗ ಬುಧ ಮತ್ತು ಮಂಗಳನ ಮೂಲಗಳಿಂದ ನಿಮಗೆ ಈ ತಿಂಗಳಲ್ಲಿ ಒಂದು ಆಶಾದಾಯಕ ಲಾಭದಾಯಕ ವಾತಾವರಣ ನಿರ್ಮಾಣ ಆಗಲಿದೆ. ಹಾಗಾಗಿ ಈ ತಿಂಗಳಲ್ಲಿ ಆಸೆಯನ್ನು ಇಟ್ಟುಕೊಂಡು ನೀವು ಪ್ರಯತ್ನಶೀಲರಾಗಿ ಪ್ರಯತ್ನ ಪಟ್ಟರೆ ಖಂಡಿತ ನಿಮಗೆ ಯಶಸ್ಸು ಲಾಭ ಖಂಡಿತ ಆಗಲಿದೆ. ಮನಸ್ಸಿಗೆ ಸಮಾಧಾನ ಆಗುವಂಥ ಘಟನೆಗಳು ಜರಲಿವೆ. ಜೊತೆಗೆ ಆಗಲೇ ಹೇಳಿದಂತೆ ಈ ತಿಂಗಳಲ್ಲಿ ನಾವು ಸ್ವಲ್ಪ ಸಮಾಧಾನವನ್ನು ತಂದುಕೊಳ್ಳಿ. ಯಾಕಂದರೆ ಕೆಲವೊಂದು ಬಾರಿ ನಿಮಗೆ ಅಲ್ಲಿ ಗ್ರಹಗಳ ವೈಪರೀತ್ಯ ಇರುತ್ತೆ. ಉದಾಹರಣೆಗೆ ರಾಹುವಿನ ವೈಪರೀತ್ಯ, ಶನಿಯ ವೈಪರೀತ್ಯ ಅಥವಾ ಗುರು ಬಲದ ಕೊರತೆ ಇವೆಲ್ಲವೂ ಇರುವ ಕಾರಣ ನಿಮಗೆ ಪೇಷನ್ಸ್ ಇರೋದಿಲ್ಲ, ತಾಳ್ಮೆ ಕಡಿಮೆ ಇರುತ್ತೆ. ಹಾಗಾಗಿ ತಾಳ್ಮೆ ತಂದುಕೋಬೇಕು. ಜೊತೆಗೆ ಇನ್ನಿತರರ ಬಗ್ಗೆ ನೀವು ಈಗ ನೆಗೆಟಿವ್ ಕಮೆಂಟ್ ಮಾಡೋದಾಗಲಿ, ಇನ್ನಿತರನ್ನು ಸ್ವಲ್ಪ ಹೀಯಾಳಿಸೋದು, ನಿಂದನೆ ಮಾಡೋದು, ಅದನ್ನು ಸ್ವಲ್ಪ ಕಡಿಮೆ ಮಾಡಿ. ಅದೆಲ್ಲ ಮಾಡಿದರೆ ಶನಿ ಮಹಾತ್ಮರು ಖಂಡಿತ ನಿಮಗೆ ಒಲಿತಾರೆ. ಯಾಕಂದರೆ ನಾವು ಅದನ್ನು ಎಲ್ಲವನ್ನು ನೆಗೆಟಿವ್ ಕಮೆಂಟ್ ಮಾಡೋದು, ಎಲ್ಲರನ್ನ ಹೀಯಾಳಿಸೋದು ಅಥವಾ ಇನ್ನಿತರನ್ನು ತುಚ್ಛವಾಗಿ ಅವರನ್ನು ತಿರಸ್ಕಾರ ಮಾಡೋದು ಅವೆಲ್ಲ ಮಾಡಲಿಕ್ಕೆ ಹೋದರೆ ಅವೆಲ್ಲ ಶನಿ ಮಹಾತ್ಮರ ವೈರುಧ್ಯಕ್ಕೆ ಮತ್ತೆ ಕಾರಣ ಆಗುತ್ತೆ. ಅವೆಲ್ಲ ಸ್ವಲ್ಪ ಗಮನದಲ್ಲಿಟ್ಕೊಂಡ್ರೆ ಖಂಡಿತ ನಿಮಗೆ ಈ ತಿಂಗಳಲ್ಲಿ ಅನೇಕ ಅವಕಾಶಗಳಿವೆ, ಹಲವಾರು ಸಮಸ್ಯೆಗಳು ನಿವಾರಣೆ ಆಗಲಿವೆ, ಆರೋಗ್ಯದಲ್ಲಿ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧುಗಳ ಜೊತೆಗೆ ಬಾಂಧವ್ಯ ಚೆನ್ನಾಗಾಗುವಂಥದ್ದು, ಹಣಕಾಸಿನ ಹಲವಾರು ದೊಡ್ಡ ದೊಡ್ಡ ಸಮಸ್ಯೆಗಳು ಸಹ ನಿವಾರಣೆ ಆಗಿ ಹಣಕಾಸಿನ ಒಂದು ಸಮೃದ್ಧಿ ಆಗುವಂಥದ್ದು ಈ ತಿಂಗಳಲ್ಲಿ ಸಾಧ್ಯತೆ ಇದೆ. ಇದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇವೆಲ್ಲವೂ ಒಂದು ಸಾಮಾನ್ಯವಾದ ಮುನ್ನೋಟ ಆಯಿತು. ಇನ್ನು ಈ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಬರತಕ್ಕಂಥ ಒಳ್ಳೆಯ ದಿನಾಂಕಗಳು ಯಾವುದು, ಆ ದಿನಾಂಕಗಳಲ್ಲಿ ಏನೆಲ್ಲ ಪ್ರಯತ್ನಗಳನ್ನು ಮಾಡಿದರೆ ಉತ್ತಮ ಆಗತ್ತೆ ಅನ್ನೋದನ್ನು ಗಮನಿಸೋಣ. ಜುಲೈ 1, 2 ಅಷ್ಟು ಉತ್ತಮ ಇಲ್ಲ. ಜುಲೈ 1, 2 ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಈ ದಿನಗಳಲ್ಲಿ ಹಣಕಾಸಿನ ಸಂಕಷ್ಟ ಬರ್ಬೋದು, ಮಾತಿನ ಕಳಗಳು ಬರ್ಬೋದು, ಜೊತೆಗೆ ಆಕಸ್ಮಿಕ ನಷ್ಟಗಳು ಆಗುವಂಥದ್ದು, ಆಕಸ್ಮಿಕ ಲಾಭ ಅಲ್ಲ, ಜುಲೈ 1, 2 ಆಕಸ್ಮಿಕ ನಷ್ಟಗಳು ಆಗುವಂಥ ಸಾಧ್ಯತೆ. ಆ ಬಗ್ಗೆ ಎಚ್ಚರಿಕೆ, ಹಣಕಾಸಿನ ಬಗ್ಗೆ ಎಚ್ಚರಿಕೆ ಬೇಕು, ಆರೋಗ್ಯದ ಕಾಳಜಿ ಸಹ ಬೇಕಾಗತ್ತೆ. ಇನ್ನು ಜುಲೈ 3, 4 ಈ ದಿನಾಂಕಗಳು ಉತ್ತಮ ಇದೆ. 3, 4ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುವಂಥದ್ದು, ಬಂಧುಗಳ ಜೊತೆಗೆ ಬಾಂಧವ್ಯ ಚೆನ್ನಾಗಿರುವಂಥದ್ದು, ಜೊತೆಗೆ ನಿಮಗೆ ಏನಾದರೂ ಕೊಡುಗೆ ಬಹುಮಾನಗಳು ಬರುವಂಥದ್ದು, ಯಾವುದೇ ರೀತಿಯ ನಿರೀಕ್ಷಿತ ಅಥವಾ ಅನಿರೀಕ್ಷಿತವಾದ ಕೆಲಸ ಕಾರ್ಯಗಳು ಬೇಗನೆ ಕೈಗೂಡುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ, ಆಸ್ತಿ ವಿವಾದಗಳು ಈಗ ಬಗೆಹರಿಯುವಂಥದ್ದು, ಈ ರೀತಿ ಅನೇಕ ಶುಭ ಘಟನೆಗಳು ಜುಲೈ 3, 4ರಲ್ಲಿ ಜರುಗಿಸಬಹುದಾಗಿದೆ. ಅಲ್ಲಿ ವಿಶೇಷವಾದ ಚಂದ್ರ ಅನುಗ್ರಹದಿಂದ. 5, 6, 7, 8 ಅಷ್ಟು ಉತ್ತಮ ಇಲ್ಲ. 4 ದಿನಗಳು ನಿರಂತರವಾಗಿ 4 ದಿನಗಳ ಎಚ್ಚರಿಕೆ ಬೇಕು. 5, 6, 7, 8ರಲ್ಲಿ ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಹೋಗುವಂಥದ್ದಲ್ಲ. ಜೊತೆಗೆ ಜಗಳ ಅಥವಾ ಕಲಹ ಮಾಡಲಿಕ್ಕೆ ಹೋಗುವಂಥದ್ದಲ್ಲ. ಬಂಧುಗಳ ಜೊತೆಗೆ, ಹಿರಿಯರ ಜೊತೆ ಕಲಹ ಬರುತ್ತೆ ಅಥವಾ ಮೇಲಾಧಿಕಾರಿಗಳ ಜೊತೆಗೆ ಭಿನ್ನ ಅಭಿಪ್ರಾಯ ಬರುತ್ತೆ. ಅದೇ ರೀತಿ ಮನೆಯಲ್ಲಿ ಮಕ್ಕಳ ಮತ್ತು ಹೆಂಡತಿ ಜೊತೆಗೆ ಸಹ ವಾಗ್ವಾದಗಳು ಬರುವಂಥದ್ದು, ಸರ್ಕಾರದ ಮೂಲಕ ನಿಮಗೆ ನೋಟಿಸ್ಗಳು ಬರುವಂಥದ್ದು, ಸಾಲದ ನೋಟಿಸ್ಗಳು ಬರುವಂಥದ್ದು ಇತ್ಯಾದಿ ಸಾಧ್ಯತೆ ಇರುತ್ತೆ. 5ರಿಂದ 7, 8ರಲ್ಲಿ 5, 6, 7, 8 4 ದಿನಗಳು ತುಂಬ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ಒಂದು ಅನೈತಿಕ ವಿಚಾರಗಳಿಗೂ ಭ್ರಷ್ಟ ವಿಚಾರಗಳು ಕೈ ಹಾಕಬಾರದು. ಜೊತೆಗೆ ಮಾತಿನಲ್ಲಿ ಸ್ವಲ್ಪ ನಿಗಾ ಬೇಕು. ಆ ಬಳಿಕ 9, 10, 11, 12, 13 ನಿರಂತರವಾಗಿ 5 ದಿನ 9ರಿಂದ 13ರವರೆಗೆ 5 ದಿನಗಳು ನಿಮಗೆ ಶುಭವನ್ನು ಲಾಭವನ್ನು ಕೊಡುವಂಥ ದಿನ. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇಲ್ಲಿ ಯಶಸ್ಸು, ಕೀರ್ತಿ, ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಯೋಗ ಇದೆ. ಅನೇಕ ರೀತಿಯ ಕೆಲಸ ಕಾರ್ಯಗಳು ಕೈಗೂಡಲಿವೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಅಥವಾ ಏನಾದರೂ ಕೊಡುಕೊಳ್ಳೋದು, ಒಪ್ಪಂದ ಇತ್ಯಾದಿಗಳಿಗೆಲ್ಲ ಉತ್ತಮ ಇದೆ. ಅನೇಕ ನಿಮ್ಮ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಈಗ ಆಗ್ತವೆ. ಶತ್ರುಗಳು ಸಹ ಈಗ ನಿಮಗೆ ಸಹಾಯ ಮಾಡುವಂಥ ಮಿತ್ರರಾಗ್ತಾರೆ. ಅಥವಾ ಹಿಂದೆ ಇದ್ದ ನಿಮ್ಮ ಭಿನ್ನಾಭಿಪ್ರಾಯಗಳಿಗೆ ನಿವಾರಣೆಗೆ ಬಾಂಧವ್ಯ ಚೆನ್ನಾಗಿ ವೃದ್ಧಿಯಾಗುತ್ತೆ. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಉದ್ಯೋಗಾವಕಾಶ ಸಿಗಲಿದೆ. ಹಾಗಾಗಿ ಅನೇಕ ಶುಭಫಲ ಕೊಡುವಂಥ 9ರಿಂದ 13ರವರೆಗೆ ದಿನ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಿಕ ಬರುವಂಥ 5 ದಿನಗಳು ಅಷ್ಟು ಉತ್ತಮ ಇಲ್ಲ. ನೋಡಿ, 5 ದಿನಗಳು ಉತ್ತಮ ಆಯಿತು, ಮತ್ತು 5 ದಿನಗಳು ಅಷ್ಟು ಉತ್ತಮ ಇಲ್ಲ. 14, 15, 16, 17, 18 ಈ 5 ದಿನಗಳಲ್ಲಿ ನಿಮಗೆ ಚಂದ್ರನ ವೈರುಧ್ಯದ ಕಾರಣ ಅಲ್ಲಿ 8, 9 ಸ್ಥಾನದಲ್ಲಿರುವಂತಹ ಚಂದ್ರನು ನಿಮ್ಮಲ್ಲಿ ಕಲಹವನ್ನು, ಮನಸ್ಸಿನಲ್ಲಿ ಅಸಮಾಧಾನವನ್ನು, ದುಃಖವನ್ನು, ಅಶಾಂತಿಯನ್ನು ಉಂಟು ಮಾಡ್ತಾನೆ. ಹಾಗಾಗಿ ಈ ಮನೋನಿಯಂತ್ರಣವನ್ನು ಈ 4-5 ದಿನಗಳಲ್ಲಿ ಮಾಡ್ಕೋಬೇಕು. 14ರಿಂದ 18ರವರೆಗೆ ಮನಸ್ಸಿನಲ್ಲಿ ನೆಗೆಟಿವ್ ತುಂಬ್ಕೋಬೇಡಿ, ಸಿಟ್ಟನ್ನು ಜಾಸ್ತಿ ಮಾಡ್ಕೋಬೇಡಿ. ಜೊತೆಗೆ ಇನ್ನಿತರರ ಬಾಂಧವ್ಯ ಚೆನ್ನಾಗಿ ಇಟ್ಕೊಳ್ಳಿ. ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ಆಹಾರ ಮತ್ತು ನೀರಿನಿಂದ ಏನಾದ್ರು ತೊಂದರೆಗಳು ಬರ್ಬೋದು. ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಏರುಪೇರಾಗ್ಬೋದು. ಹಾಗಾಗಿ ಈ ಬಗ್ಗೆ ಹಣ ಮತ್ತು ಆರೋಗ್ಯದ ಬಗ್ಗೆ 5 ದಿನಗಳ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಅನಿರೀಕ್ಷಿತ ಖರ್ಚುಗಳು ಜಾಸ್ತಿ ಬರುತ್ತೆ ಅಥವಾ ಅಪವ್ಯಯ ದುರ್ವ್ಯಯ ಮಾಡುವಂಥ ಬುದ್ಧಿ ಬರುತ್ತೆ ನಿಮಗೆ. ಅಂದರೆ ನಿಮ್ಮಲ್ಲಿರುವಂಥ ಹಣವನ್ನು ಯಾವುದೋ ಒಂದು ಒಳ್ಳೆಯ ವಿಚಾರಕ್ಕೆ ಖರ್ಚು ಮಾಡಿದರೆ ಪರವಾಗಿಲ್ಲ, ಕೆಟ್ಟ ವಿಚಾರಗಳಿಗೆ ಅಥವಾ ಒಂದು ಯಾವುದೇ ರೀತಿಯ ಬೇರೆಯವರ ತಪ್ಪು ಮಾಹಿತಿ ಇದ್ದ ನೀವು ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆ ಈ 5 ದಿನಗಳು ಇದೆ. ಆ ಬಗ್ಗೆ ಎಚ್ಚರಿಕೆ 14ರಿಂದ 18ರವರೆಗೆ ಬೇಕು. ಬಳಿಕ 19, 20, 21, 22 ನಿರಂತರವಾಗಿ 4 ದಿನಗಳು ಉತ್ತಮ. 19ರಿಂದ 22ರವರೆಗೆ 4 ದಿನಗಳು ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಂಡ ದಿನ. ಯಾವುದೇ ರೀತಿಯ ಕೆಲಸಗಳಲ್ಲಿ ಕೈ ಹಾಕಿದರೆ ಜಯ ಇದೆ. ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ. ಹೊಸದರ ಆರಂಭ ಮಾಡಲಿಕ್ಕೆ ಸಹಾಯ ಇದೆ. ಉದ್ಯಮ, ವ್ಯಾಪಾರ, ಕೃಷಿಯಲ್ಲಿ ಮುನ್ನಡೆ ಇದೆ. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿದೆ. ಜೊತೆಗೆ ಸಮಾರಂಭದಲ್ಲಿ ಉತ್ತಮ ವ್ಯಕ್ತಿಗಳ ಭೇಟಿಯಾಗುವಂಥ ಯೋಗ ಇದೆ. ಹಾಗಾಗಿ ಈ 4 ದಿನಗಳೆಲ್ಲ ಎಲ್ಲ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಿಕ 23, 24 ಅಷ್ಟು ಉತ್ತಮ ಇಲ್ಲ. 23, 24 ಜಗಳ, ಕಲಹ ಬರುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಅಶಾಂತಿ ಮೂಡುವಂಥದ್ದು, ಹಣಕಾಸಿನ ನಷ್ಟ ಆಗುವಂಥದ್ದು, ನಿಮ್ಮದೇ ಸ್ವಯಂಕೃತ ಅಪರಾಧ ಏನಾದರೂ ಕಳೆದುಕೊಳ್ಳುವಂಥ ಘಟನೆ ಆಗುವಂಥದ್ದು. ಆಗ 23, 24 ಎಚ್ಚರಿಕೆ ಬೇಕು. 25, 26 ಉತ್ತಮ ದಿನ. ಜುಲೈ 25, 26 ಬಹಳ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಇದ್ದಂತಹ ನಿಮ್ಮ ಯಾವುದಾದ್ರು ವ್ಯಾಪಾರ ಉದ್ಯೋಗದಲ್ಲ ಇನ್ನೂ ಅಷ್ಟು ಅಭಿವೃದ್ಧಿ ಆಗುವಂಥದ್ದು, ಬರಬೇಕಾದ ಬಾಕಿ ಹಣ ಎಲ್ಲ ಬರುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಉತ್ತಮ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ. ಅದೇ ರೀತಿ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಜನರ ಸಹಾಯ ಒಂದು ಸಿಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಉತ್ತಮ ಅವಕಾಶನ 25, 26 ಸದ್ಬಳಕೆ ಮಾಡಿಕೊಳ್ಳಿ. 27, 28, 29 ಮತ್ತೆ ನಿಮಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿನ ಬಗ್ಗೆ, ಹಣಕಾಸು ನಷ್ಟ ಆಗುತ್ತೆ, ನಂಬಿಸಿ ಮೋಸ ಮಾಡ್ತಾರೆ, ಅಥವಾ ನಿಮ್ಮಲ್ಲಿರುವಂಥ ಯಾವುದೇ ವಸ್ತುವಿಗೆ ತಪ್ಪಾದ ಮಾಹಿತಿ ಕೊಟ್ಟು ನಿಮ್ಮಿಂದ ಅದನ್ನು ಅಪಹರಣ ಮಾಡುವಂಥದ್ದಾಗಲಿ, ಅಥವಾ ನಿಮ್ಮದೇ ತಪ್ಪಿನ ನೀವು ಯಾವುದೇ ಒಂದು ವಸ್ತುವನ್ನು, ಆಭರಣ ಕಳೆದುಕೊಳ್ಳುವಂಥದ್ದು, ಕಳ್ಳತನ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವ್ಯಾಪಾರ ವೃತ್ತಿಯಲ್ಲಿ ಹಣಕಾಸಿನ ಜೊತೆಗೆ ಪ್ರಯಾಣ ಕಾಲದಲ್ಲಿ ನಿಮ್ಮ ನಿಮ್ಮ ಒಂದು ಬಿಲಾಂಗಿಂಗ್ಸ್ ಏನಿರುತ್ತೆ ಅದರ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ 27, 28, 29ರಲ್ಲಿ. ಜೊತೆಗೆ ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಈ 3 ದಿನಗಳು ಒಳ್ಳೆಯದಲ್ಲ. ಇನ್ನು ಕೊನೆಯ 2 ದಿನಗಳು 30, 31 ನಿಮ್ಮ ಪಾಲಿಗೆ ಉತ್ತಮ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿ ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಬಂಧು ಬಾಂಧವರ ಜೊತೆಗೆ ಉತ್ತಮ ಬಾಂಧವ್ಯ ಮೂಡುವಂಥದ್ದು, ಅನಿರೀಕ್ಷಿತ ಧನ ಆಗಮವಾಗುವಂಥದ್ದು, ಜೊತೆಗೆ ಆಕಸ್ಮಿಕವಾಗಿ ನಿಮಗೆ ದೊಡ್ಡ ಮೊತ್ತದ ಹಣ ಎಲ್ಲ ಸಿಗುವಂಥದ್ದು, ಹೂಡಿಕೆಯಲ್ಲಿ ಸ್ವಲ್ಪ ಲಾಭಗಳು ಹೆಚ್ಚಳ ಆಗುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಹಾಗಾಗಿ ಎಲ್ಲ ಮನಸ್ಸಿಗೆ ನೆಮ್ಮದಿ, ಉಲ್ಲಾಸ ಕೊಡುವಂಥ ಘಟನೆ ತಿಂಗಳ ಕೊನೆ 2 ದಿನ ಅಂದರೆ 30, 31ರಲ್ಲಿ ಜರುಗಲಿವೆ. ಇವೆಲ್ಲವೂ ಸಾಮಾನ್ಯವಾಗಿ ಚಂದ್ರನ ಬಲ ಇರುವಂಥ ದಿನಾಂಕಗಳು. ಈ ದಿನಾಂಕಗಳನ್ನು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಬಳಸಿಕೊಳ್ಳಿ. ನಿತ್ಯದ ವಿಚಾರಕ್ಕೆ ಈ ಡೇಟ್ಗಳು ನೋಡಬೇಕಾಗಿಲ್ಲ. ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಭೇಟಿಯಾಗಲಿಕ್ಕೆ ಏನಾದರೂ ಪ್ರಮುಖವಾದ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಈ ದಿನಗಳನ್ನು ಬಳಸಿಕೊಳ್ಳಿ. ಹಾಗಾಗಿ ಆ ಡೇಟ್ಗಳನ್ನು ಮತ್ತೊಮ್ಮೆ ಹೇಳ್ತೇನೆ. ಶುಭ ದಿನಾಂಕಗಳು 3, 4, 9, 10, 11, 12, 13, 19, 20, 21, 22, 25, 26, 30, 31 ಈ ದಿನಾಂಕಗಳನ್ನ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ಬಳಸುವಂಥ ಬಣ್ಣಗಳು, ನೀವು ತಿಂಗಳ ಪೂರ್ತಿ ಬಳಸಿಕೊಳ್ಳುವ ಬಣ್ಣಗಳು ಅಲ್ಲಿ ವೈಟ್ ಅಥವಾ ಬಿಳಿ ಬಣ್ಣ ಮಾತ್ರ ಅಲ್ಲಿ ಶುಕ್ರನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಇನ್ನು ಮಂಗಳನ ಅನುಗ್ರಹ ಆರಂಭ ಆಗೋದು ನಿಮಗೆ ತಿಂಗಳ 12ರಿಂದ. ಹಾಗಾಗಿ ತಿಂಗಳ 12ರಿಂದ ರೆಡ್ ಅಥವಾ ಕೆಂಪು ಬಣ್ಣ ಜೊತೆಗೆ ಸಂಖ್ಯೆ 9 ಬಳಸ್ಕೊಳ್ಳಿ. ತಿಂಗಳ ಪೂರ್ತಿ ಬಳಸುವಂಥ ಬಣ್ಣ ಅಂದರೆ ವೈಟ್ ಬಣ್ಣ ಮತ್ತು ಸಂಖ್ಯೆ 6. ಇನ್ನು 12ರಿಂದ ಬಳಸುವಂಥ ಬಣ್ಣ ಮತ್ತು ಸಂಖ್ಯೆ ಅಂದರೆ ರೆಡ್ ಮತ್ತು 9 ಸಂಖ್ಯೆ ಬಳಸ್ಕೊಳ್ಳಿ. ಅದೇ ರೀತಿ ನಿಮಗೆ 19ರಿಂದ ಅಲ್ಲಿ ಬುಧ ಅನುಗ್ರಹ ಆರಂಭ ಆಗುತ್ತೆ. ಆಗಾಗ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5ನ್ನು 19ರಿಂದ ಬಳಸ್ಕೊಳ್ಳಿ. ಇನ್ನು ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ಡೇಟ್ಗಳಲ್ಲಿ ಸಂಖ್ಯೆ 2 ಮತ್ತು ಈ ಸ್ನೋ ಅಥವಾ ಹಿಮದ ಬಣ್ಣವನ್ನು ಆ ಡೇಟ್ಗಳಲ್ಲಿ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಇರತಕ್ಕಂಥ ಗ್ರಹ ದೋಷಗಳ ನಿವಾರಣೆಗೆ ಏನು ಮಾಡ್ಬೋದು ಅಂತ ಉಪಾಯ, ಸರಳ ಉಪಾಯ ಅಂದರೆ ಭಕ್ತಿ ಮಾರ್ಗ. ನಿಮಗೆ ಅಲ್ಲಿ ಸೂರ್ಯ ಅನುಗ್ರಹ ಕಡಿಮೆ ಇದೆ, ಗುರುವಿನ ಬಲ ಇಲ್ಲ, ಶನಿ ವಿರುದ್ಧ ಇದೆ, ರಾಹು ಕೇತುಗಳು ಸಹ ವಿರುದ್ಧವಾಗಿದ್ದಾರೆ. ಅದಕ್ಕೆ ಏನು ಮಾಡಬೇಕಂದ್ರೆ ನೀವು ಗಣೇಶ, ಹನುಮಾನ್ ಭಕ್ತಿ ಮಾಡಿ, ಈಶ್ವರ ಅಥವಾ ಈಶ್ವರ ಭಕ್ತಿ ಮಾಡೋಂಥದ್ದು, ಹನುಮಾನ್ ಚಾಲೀಸ ಓದುವಂಥದ್ದು, ಶನಿ ಮಹಾತ್ಮರ ಅಥವಾ ನವಗ್ರಹ ಸ್ತೋತ್ರ ಓದುವಂಥದ್ದು, ಶನಿ ಮಹಾತ್ಮರ ಅಷ್ಟೋತ್ತರ ಓದ್ಬೋದು, ಶನಿ ದೇವರ ದೇವಸ್ಥಾನಕ್ಕೆ ಶನಿವಾರದಂದು ಭೇಟಿ ನೀಡಿ ಎಳ್ಳು ಬತ್ತಿ ಹಚ್ಬೋದು. ಆದರೆ ನಿಮ್ಮ ಕುಲದೇವಿ ಅಥವಾ ಇಷ್ಟ ದೇವಿ, ಗ್ರಾಮ ದೇವಿ ಇದ್ದರೆ ಆ ದೇವಿ ದೇವಸ್ಥಾನಗಳಿಗೆ ಹೋಗಿ ಪೂಜೆಗಳನ್ನು ಸಲ್ಲಿಸುವಂಥದ್ದು ಇವೆಲ್ಲ ಮಾಡ್ಬೋದು. ಅಥವಾ ಯಾರಿಗೆ ವಿಶೇಷವಾಗಿ ರಾಹು ಕೇತುಗಳ ಪೀಡೆ, ಶತ್ರು ಪೀಡೆ ಭಯ ಇದೆ ಅಂಥವರು ಈ ಮುನೇಶ್ವರ, ಕಾಳಭೈರವೇಶ್ವರ, ವೀರಭದ್ರೇಶ್ವರ ಮುಂತಾದ ಅವರಿಗೆ ಒಂದು ಸಂಬಂಧಪಟ್ಟ ಒಂದು ಅಂತಃಶಕ್ತಿಗಳ ಭಕ್ತಿ ಮಾಡಿ ಅಲ್ಲೂ ನಿಮ್ಮ ದೋಷವನ್ನು ಕಳೆದುಕೊಳ್ಬೋದು. ಶನಿವಾರದಂದು ಅರಳಿ ಮರ ಪ್ರದಕ್ಷಿಣೆ, ಶನಿವಾರದಂದು ದಾನ ಧರ್ಮಗಳನ್ನು ಮಾಡುವಂಥದ್ದು, ಅನಾಥರಿಗೆ, ಬಡಬಗ್ಗರಿಗೆ, ಭಿಕ್ಷುಕರಿಗೆ, ವೃದ್ಧರಿಗೆ ಇಲ್ಲಿ ಏನಾದರೂ ನಿಮಗೆ ಆಗುವಂಥ ಹಣದ ರೂಪದಲ್ಲೋ ಅನ್ನದಾನ ರೂಪದಲ್ಲೋ ಸ್ಥಾನವನ್ನು ದಾನ ಕೊಡ್ಬೋದು. ಅಥವಾ ಇಂಥ ಒಂದು ಸೇವಾ ಸಂಸ್ಥೆಗಳಿಗೆ ನೇರವಾಗಿ ಹಣದ ರೂಪದಲ್ಲಿ ಸಹ ನೀವು ದಾನವನ್ನು ಕೊಡ್ಬೋದಾಗಿದೆ. ಹಾಗಾಗಿ ಭಕ್ತಿ ಮಾರ್ಗನೋ, ಧರ್ಮ ಮಾರ್ಗನೋ, ದಾನ ಮಾರ್ಗವನ್ನು ಮಾಡಿಕೊಂಡು ನಿಮ್ಮ ದೋಷವನ್ನು ಕಳೆದುಕೊಳ್ಳಿ. ಜುಲೈನಲ್ಲಿ ಹಲವಾರು ಅವಕಾಶಗಳು ನಿಮಗೆ ವಿಶೇಷವಾಗಿ ಶುಕ್ರನಿಂದ, ಬುಧನಿಂದ, ಮಂಗಳನಿಂದ ಬರಲಿದೆ. ಮಂಗಳನ ಅನುಗ್ರಹ ಪದೇ ಪದೇ ಬರೋದಿಲ್ಲ. ಹಾಗಾಗಿ ಭೂಮಿ ಸಂಬಂಧ ಕೆಲಸ, ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸ, ಅಥವಾ ಏನಾದರೂ ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರಗಳ ವಿಚಾರ, ಅಥವಾ ನಿಮಗೆ ಕೌಟುಂಬಿಕವಾಗಿದ್ದಂಥ ವಿವಾದಗಳು ಇವೆಲ್ಲ ಪರಿಹಾರ ಮಾಡಿಕೊಳ್ಳಿಕ್ಕೆ, ಅದನ್ನು ಸರಿ ಮಾಡಿಕೊಳ್ಳಿಕ್ಕೆ ಈ ತಿಂಗಳು ಅಪೂರ್ವದ ಅವಕಾಶ ಇದೆ. 12ರಿಂದ ಇದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಯಶಸ್ಸು, ಕೀರ್ತಿ, ಜಯಲಾಭ, ಅಭಿವೃದ್ಧಿಗಳು ಸಿದ್ಧಿಯಾಗಲಿ. ನಿಮ್ಮ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೆ ಮತ್ತೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.